ಡಾಕ್ಟರ್, ನಾವು ಮಾತನಾಡ್ತಾ ಇದ್ವಿ ಕಿಸ್ ಕಿಡ್ನಿ ಸ್ಟೋನ್ ಬಗ್ಗೆ ಮಾತನಾಡ್ತಾ ಇದ್ವಿ. ಯಾವ ಸಮಯದಲ್ಲಿ ಡಾಕ್ಟರ್ನ ಭೇಟಿ ಮಾಡಬೇಕು ಅನ್ನೋದು?
ಖಂಡಿತ ಮೇಡಮ್, ಯಾವುದೇ ಒಂದು ಪೇಷಂಟ್ಸ್ಗೆ ತುಂಬ ನೋವು ತುಂಬ ನೋವು ಬರ್ತದೆ, ಸಿವಿಯರ್ ಪೇಯ್ನ್ ಇದೆ, ಆಮೇಲೆ ಬ್ಯಾಕ್ ಪೇಯ್ನ್ ಇದೆ, ಆಮೇಲೆ ಕುತ್ಕೊಳ್ಳೋಕ್ಕೆ ಆಗಲ್ಲ, ನಿಂತ್ಕೊಳ್ಳೋಕ್ಕೆ ಆಗಲ್ಲ, ಅಥವಾ ತುಂಬ ಅಂದರೆ ಯಾವುದೇ ಪೊಸಿಷನ್ ಅವ್ರಿಗೆ ಕಂಫರ್ಟಬಲ್ ಅನಿಸಲ್ಲ ಅಂದಾಗ ಆ ಟೈಮಲ್ಲಿ ಇರೋ ಡಾಕ್ಟರ್ನ ಕನ್ಸಲ್ಟ್ ಮಾಡಬೇಕಾಗತ್ತೆ. ಅಥವಾ ಯೂರಿನ್ ಏನಾದರೂ ತುಂಬ ರೆಡಿಶ್ ಕಲರ್ ಬರ್ತಾ ಇದೆ, ತುಂಬ ಸ್ಮೆಲ್ ಇದೆ, ಅಥವಾ ಡಿಫ್ರೆಂಟ್ ಕಲರ್ ಇದೆ, ಅಥವಾ ಕ್ಲೌಡಿ ಅಂತ ಹೇಳ್ತೀವಿ, ತುಂಬ ಏನೋ ತುಂಬ ನೊರೆ ನೊರೆ ಥರ ಹೋಗ್ತಾ ಇದೆ, ಆ ಆವಾಗ ಡಾಕ್ಟರ್ನ ಕನ್ಸಲ್ಟ್ ಮಾಡಬೇಕಾಗತ್ತೆ. ಅದ್ರ ಜೊತೆಗೆ if you go what ತುಂಬ ವಾಮಿಟಿಂಗ್ ಸೆನ್ಸೇಷನ್ ಇದೆ ಡಾಕ್ಟರ್, ಯಾಕೋ ಅಥವಾ ವಾಂತಿ ಥರ ಬರೋಕ್ಕಾಗ್ತಿದೆ ಅಥವಾ ವಾಮಿಟಿಂಗ್ ಆಗ್ತಾಯಿದೆ ಅಂತ ಅಂದಿದ್ದಾಗ, ಅಥವಾ ತುಂಬ ಚಳಿ ಆಗ್ತಾ ಹೋಗ್ತಿದೆ, ಜ್ವರ ಬರ್ತಾಯಿದೆ ಅಂದಾದಾಗ, ಈ ಥರವೆಲ್ಲವೂ ಸಿಮ್ಟಮ್ಸ್ ಕಂಡು ಕಂಡಾದಾಗ ಇಮ್ಮಿಡಿಯೇಟ್ಲಿ ಡಾಕ್ಟರ್ನ ಕನ್ಸಲ್ಟ್ ಮಾಡಬೇಕಾಗುತ್ತೆ. ಯಾಕಂದರೆ ಅವಾಗ ಅವಾಗ ಹೇಳಿ ಸ್ಟೋನ್ಸ್ ಎಲ್ಲೇ ಬೇಕಾದರೂ ಅದು ಲಾಡ್ಜ್ ಆಗಿರ್ಬೋದು. ಅವಾಗ ಯೂರಿನ್ ಸರಿಯಾಗಿ ಪಾಸ್ ಆಗದೆ ಇದ್ದಾಗ, usually we call it as, ಯಾವಾಗ ತುಂಬ ಜನ ಹೇಳ್ತಾರೆ ಡಾಕ್ಟರ್ ನನಗೆ ಯಾಕೋ ಯೂರಿನೇ ಪಾಸ್ ಆಗ್ತಾ ಇಲ್ಲ, ಅಥವಾ ಪದೇ ಪದೇ ಸ್ವಲ್ಪ ಸ್ವಲ್ಪನೇ ಹೋಗ್ತಾ ಇರೋಣ ಅಂತ ಇವಾಗ ತಾನೇ ಹೋಗಿರ್ತೀನಿ, ಮತ್ತೆ ಇನ್ನು ಸ್ವಲ್ಪ ಹೊತ್ತಿಗೆ ಹೋಗಬೇಕಾಗತ್ತೆ ಇದು ಅಂತ ಹೇಳ್ತಿರ್ತಿದ್ದಾಗ, ಸೊ ಈ ಥರವೆಲ್ಲವೂ ಅವರಲ್ಲಿ ಸಿಮ್ಟಮ್ಸ್ಗಳು ಕಂಡು ಬಂದಾಗ ಇಮ್ಮಿಡಿಯೇಟ್ಲಿ ಅವ್ರನ್ನ ಡಾಕ್ಟರ್ನ ಕನ್ಸಲ್ಟ್ ಮಾಡಬೇಕಾಗತ್ತೆ. ಅವಾಗ ಹೇಳಿದೆ ಸ್ಟೋನ್ಸ್ ಎಲ್ಲಿ ಬೇಕಾದರೂ ಕಿಡ್ನೀಸಲ್ಲಿ ಒಂದೇ ಅಲ್ಲ, ಅವಾಗಲ್ಲಿ ಯುರಿಟರ್ಸಲ್ಲೂ ಬ್ಲಾಕ್ ಆಗಿಬಿಟ್ಟಿರುತ್ತೆ. ಒಂದೊಂದ್ಸಲ ಏನಾಗುತ್ತೆ, ನೆಕ್ ಆಫ್ the ureters ಅಂತೀವಿ, ಇನ್ನೇನು ಯುರಿಟರ್ಸಲ್ಲಿ ಪಾಸ್ ಆಗ್ತಾ ಅಲ್ಲೇ ಒಂದು ಸ್ಟಕ್ ಆದಾಗ ಆಟೋಮ್ಯಾಟಿಕ್ಲಿ ಏನಾಗ್ಬಿಡುತ್ತೆ ನಮಗೆ, ಸೊ ಕಿಡ್ನೀಸ್ ಏನಾಗ್ಬಿಡುತ್ತೆ ಅಥವಾ ಮೂತ್ರಪಿಂಡಗಳು ತುಂಬ ದಪ್ಪ ಆಗ್ತಾ ಹೋಗ್ತಿರುತ್ತೆ, ತುಂಬ ನೋವಾಗ್ತಾ ಹೋಗುತ್ತೆ, ಆಮೇಲೆ ಯುರೇಟರ್ಸ್ ಬಿಕಮ್ ಸ್ಪ್ಯಾಸಮ್ ಆಗ್ಬಿಟ್ಟು ತುಂಬ ಚಿಕ್ಕದಾಗ್ತಾ ಹೋಗ್ಬಿಡುತ್ತೆ. ಅಥವಾ ಬ್ಲ್ಯಾಡರಲ್ಲಿ ಏನಾದರೂ ಸಿಕ್ಕಾಕೊಂಡಾಗ ಅಥವಾ ಕಲ್ಲು ಅಲ್ಲಿ ಲಾಡ್ಜ್ ಆದಾಗ ಸೊ ಯೂರಿನ್ ಪಾಸ್ ಮಾಡೋಕ್ಕೆ ಕಷ್ಟ ಆಗ್ತಾ ಇರುತ್ತೆ, ತುಂಬ ಸಿವಿಯರ್ ಪೇಯ್ನ್ ಬರ್ತಾ ಹೋಗುತ್ತೆ. ಸೊ ಈ ಥರದ್ದೆಲ್ಲ ನಮಗೆ ಕಂಡು ಬಂದಾಗ ಇಮಿಡಿಯೇಟ್ಲಿ ಅವರ ಡಾಕ್ಟರ್ನ ಕನ್ಸಲ್ಟ್ ಮಾಡಬೇಕಾಗತ್ತೆ. ಇಲ್ಲಾಂದರೆ ಏನಾಗುತ್ತೆ, ಒಂದು ಸಲ ಯೂರಿನ್ ಏನಾದರೂ ಪಾಸ್ ಆಗದೆ ಇದ್ದಾಗ ಅಥವಾ ಬ್ಲಾಕೇಜ್ ಆದಾಗ ಸೊ ಏನಾಗುತ್ತೆ, ಕಾಂಪ್ಲಿಕೇಶನ್ಸ್ಗೆ ನಾವು ಎದುರಿಸಬೇಕಾಗತ್ತೆ. ಸೊ ಇವೆಲ್ಲ ಕಾಂಪ್ಲಿಕೇಶನ್ಸ್ ನಾವು ಅವಾಯ್ಡ್ ಮಾಡಬೇಕು ಅಂತಂದರೆ ನಮ್ಮ ಆಹಾರ ಪದ್ಧತಿಯಲ್ಲಿ ಸಾಕಷ್ಟು ನಾವು ಬದಲಾವಣೆ ಮಾಡ್ಕೊಳ್ಬೇಕಾಗತ್ತೆ. ಅವಾಗೆಲ್ಲ ಹೇಳ್ತೀವಿ ಡಯಟು, ಆ ಡಯಟು ಅಷ್ಟೇ ನಾವು ಇಮಿ ತುಂಬ ಜಾಸ್ತಿ ಪ್ರೋಟೀನ್ಸ್ ಇರೋದು ಅವೆಲ್ಲವೂ ಸಹ ನಾವು ಆದಷ್ಟು ನಾವು ಅವಾಯ್ಡ್ ಮಾಡಬೇಕಾಗುತ್ತೆ. ಈ ಒಂದು ಪ್ರೋಟೀನ್ ಕಂಟೆಂಟ್ ನಮ್ಮ ದೇಹಕ್ಕೆ ಎಷ್ಟು ಬೇಕೋ ಅಷ್ಟು ಕ್ವಾಂಟಿಟಿನ ಮಾತ್ರ ತೊಗೊಳ್ಬೇಕಾಗತ್ತೆ. ಅದ್ರ ಜೊತೆಗೆ ನೀರು ಸಾಕಷ್ಟು, ಅಂದರೆ ನಾರ್ಮಲ್ ಮನುಷ್ಯಕ್ಕಿಂತ ಈ ಒಂದು ಪ್ರೋಟೀನ್ ಡಯಟ್ನ ಫಾಲೋ ಮಾಡ್ತಾ ಇದ್ದಾಗ ಅಂಥವ್ರು ಸಾಕಷ್ಟು ನೀರನ್ನ ನಾವು ಬಳಸಬೇಕಾಗತ್ತೆ. ಆವಾಗಲೇ ನಮಗೆ ಸೊ ನಮ್ಮಲ್ಲಿರೋ ಈ ಎಕ್ಸ್ಟ್ರಾ ಕಂಟೆಂಟ್ ನಾವು ಏನು ಹೇಳ್ತೀವಿ ಅವು ಎಲ್ಲವೂ ವಾಶೌಟ್ ಆಗಿಬಿಡುತ್ತೆ. ಇಲ್ಲ ಅಂತಂದರೆ ನಾವು ಸರಿಯಾಗಿ ನಾವು ನೀರು ಕುಡಿದೇ ಇದ್ದಾಗ ಅಥವಾ ಯೂರಿನ್ ಪಾಸ್ ಮಾಡ್ತಾ ಇದ್ದಾಗ ಅವಾಗ ನಾನು ಹೇಳಿದೆ ಸೊ ಮೋರ್ ಚಾನ್ಸಸ್ ಆಫ್ ಈ ಥರ ಒಂದು ಕೆಮಿಕಲ್ಸ್ ಜಾಸ್ತಿ, ಈ ಕಂಟೆಂಟ್ಸ್ ಎಲ್ಲ ಜಾಸ್ತಿಯಾಗಿ ಸೊ ಒಂದಕ್ಕೊಂದು ಫಾರ್ಮ್ ಆಗಿ ಸೊ ಸ್ಟೋನ್ ಫಾರ್ಮ್ ಆಗೋದು ಜಾಸ್ತಿ ಆಗ್ತಾ ಬರ್ತಿರುತ್ತೆ. If they have got a ತುಂಬ ಕ್ರಾನಿಕ್ ಡಯೇರಿಯಾ ಅಂತ ಹೇಳ್ತಾ ಹೋಗ್ತಿರ್ತೀವಿ. ಅವಾಗ ಏನಾಗುತ್ತೆ, ತುಂಬ ಡಯೇರಿಯಾ ಬಹಳಷ್ಟು ದಿನದಿಂದ ಡಯೇರಿಯಾ ಆಗ್ತಾ ಹೋಗ್ತಿತ್ತು, ಸರಿಯಾಗಿ ನಮ್ಮ ದೇಹದಲ್ಲಿ ಏನಾದರೂ ಸರ್ಜರಿ ಆಗಿತ್ತು, ಅವಾಗೇನಾಗುತ್ತೆ ಅಬ್ಸಾರ್ಪ್ಷನ್ ಆಫ್ ಈ ಕ್ಯಾಲ್ಶಿಯಂ ಅಬ್ಸಾರ್ಪ್ಷನ್ ಆಗಿರ್ಬೋದು, ಅವು ಕಮ್ಮಿ ಆಗ್ತಾ ಬರ್ತಿರುತ್ತೆ. ಸೊ ಅವಾಗೇನಾಗುತ್ತೆ, calcium content in the urine ಜಾಸ್ತಿ ಆಗ್ತಾ ಬರ್ತಾ ಹೋಗುತ್ತೆ. ಸೊ ಯಾರಲ್ಲಿ ಈ ಥರದೆಲ್ಲ ಕಂಟೆಂಟ್ಸ್ಗಳು ಜಾಸ್ತಿ ಆಗ್ತಾ, ಆಮೇಲೆ ತುಂಬ ಒಬೇಸಿಟಿ ಅಂತ ಹೇಳ್ತೀವಿ, ಮೋಸ್ಟ್ ಇಂಪಾರ್ಟೆಂಟ್ is obesity, ತುಂಬ ದಪ್ಪ ಇರ್ತಿರ್ತಾರೆ ಅಂಥವ್ರು ಸಹ ಪ್ರಾಬ್ಲಮ್ ಆಗ್ತಿರುತ್ತೆ. ಈ ತುಂಬ ದಪ್ಪ ಇದೆ ಅಂದ್ಬಿಟ್ಟು ತುಂಬ ಡಯಟ್ ಮಾಡ್ತಾ ಹೋಗ್ತಿರ್ತಾರೆ, ಅಥವಾ ಅಂಥವ್ರು ಸಹ ನಾವು ಜಾಸ್ತಿ ನೋಡ್ತಾ ಹೋಗ್ತೀವಿ. ಸೊ ಈ ಥರದ್ದೆಲ್ಲವೂ ಪ್ರಾಬ್ಲಮ್ಸ್ಗಳಿಂದ ನಾವು ಹೊರಗೆ ಬರಬೇಕು ಅಂತಂದರೆ ಈ ಥರ ಸಿಮ್ಟಮ್ಸ್ಗಳು ಕ ಬ ಕನ್ ನೋಡಿ ಕಂಡಿದ ತಕ್ಷಣ ನಾವೇನು ಮಾಡಬೇಕು, ಡಾಕ್ಟರ್ನ ಕನ್ಸಲ್ಟ್ ಮಾಡ್ತಾ ಹೋಗಬೇಕು. ಸೊ ಪ್ರತಿಯೊಂದಕ್ಕೂ ಏನಾಗುತ್ತೆ ಸೊಲ್ಯೂಷನ್ಸ್ ಇರುತ್ತೆ. If it is a very severe ಇತ್ತು, ಎಲ್ಲೋ ಲಾಡ್ಜ್ ಆಗಿತ್ತು, it's a complicated case ಆಗ್ತಿತ್ತು ಅಥವಾ ಸಿವಿಯರ್ ಕ್ರಿಟಿಕಲ್ ಕಂಡೀಷನ್ ಇದ್ದಾಗ then we have to go for the surgery ಅಂತ ನಾವು ಹೇಳ್ತೀವಿ. ಸೊ ಪ್ರತಿಯೊಂದು ತುಂಬ ಜನ ಕೇಳ್ತಿರ್ತಾರೆ, ಡಾಕ್ಟರ್ ಸ್ಟೋ ಕಿಡ್ನಿ ಸ್ಟೋನ್ಸ್ ಇದ್ದರೆ ನಾವು ಸರ್ಜರಿನೇ ಮಾಡಿಸ್ಕೋಬೇಕಾ ಅಂತ ಹೇಳ್ತಾರೆ. ಖಂಡಿತ ಏನಿಲ್ಲ, ಪ್ರತಿಯೊಂದಕ್ಕೂ ಸರ್ಜರಿನೇ ಮಾಡಿಸ್ಕೋಬೇಕು. If it is a ತುಂಬ ಜಾಸ್ತಿ ಆಯಿತು, ಕ ಲಾಡ್ಜ್ ಆಗಿತ್ತು, ಅವ್ರು ಯೂರಿನ್ ಪಾಸ್ ಮಾಡೋಕ್ಕೆ ಆಗ್ತಾ ಇರಲಿಲ್ಲ ಅಂದಾಗ ಮಾತ್ರ you have to go for it. ಇಲ್ಲ ಅಂದರೆ ಸೊ ನಾವು ಏನೋ ಒಂದು ಟೆಸ್ಟ್ ಮಾಡಿಸ್ತಾ ಹೋದಾಗ ಅಥವಾ ನಮಗೆ ಇವಾಗ ವೆರಿ ತುಂಬ ಚಿಕ್ಕ ಚಿಕ್ಕದಿದೆ ಕಲ್ಲುಗಳು ಅಥವಾ ತುಂಬಾ ಇದೆ ಅಂದಾಗ, if it is a floating ಅಂತೀವಿ, ಎಲ್ಲೂ ಲಾಡ್ಜ್ ಆಗಿಲ್ಲ ಅಂತ ಇದ್ದಾಗ ಖಂಡಿತ ಹೋಮಿಯೋಪತಿಕ್ ಮೆಡಿಸಿನ್ಸಲ್ಲಿ ಖಂಡಿತ ನಿಮಗೆ ಟ್ರೀಟ್ಮೆಂಟ್ ಇದ್ದೇ ಇದೆ. ಬಟ್ ಅದ್ರ ಜೊತೆಗೆ ಬಟ್ ಎಷ್ಟು ದಿನದ ಇದೆ, ಸೊ ಎಷ್ಟು ಸೈಜ್ ಇದೆ, ಎಲ್ಲೂ ಲಾಡ್ಜ್ ಆಗಿದೆ, ಯಾವ ಥರ ಪೊಸಿಷನಲ್ಲಿದೆ, ಅವೆಲ್ಲವೂ ನೋಡಿಕೊಂಡು ನಾವು ಮೆಡಿಸಿನ್ಸ್ ಕೊಡ್ತಾ ಹೋಗ್ತಿದ್ರೆ ಖಂಡಿತ ಏನಾಗುತ್ತೆ, day by day day by day ಏನಾಗ್ತಾ ಹೋಗ್ತಿರುತ್ತೆ, ಅವು ಸಣ್ಣ ಸಣ್ಣದಾಗಿ ಯೂರಿನಲ್ಲೇ ಅದು ಪಾಸ್ ಆಗ್ತಾ ಹೋಗ್ತಿರುತ್ತೆ. ಸೊ ಅವಾಗ ಅದ್ರ ಜೊತೆಗೆ ಬರೀ ಮೆಡಿಸಿನ್ಸ್ ಒಂದೇ ಅಲ್ಲ, ಅದ್ರ ಜೊತೆಗೆ ನಮ್ಮ ಆಹಾರ ಪದ್ಧತಿ ಅಂತ ನಾವು ಹೇಳ್ತೀವಿ. ಸೊ ಪ್ರೋಟೀನ್ಸ್ ಆಗಿರ್ಬೋದು ಅಥವಾ ಡಯಟ್ ಫಾಲೋ ಮಾಡ್ತಾ ಇರ್ಬೋದು ಅಥವಾ ಕೆಲವೊಂದು ಫ್ರೂಟ್ಸು ಆ್ಯಂಡ್ ವೆಜಿಟೇಬಲ್ಸು, ಅವೆಲ್ಲವೂ ಕೆಲವೊಂದು ಅಂಶಗಳನ್ನ ನಾವು ಅವಾಯ್ಡ್ ಮಾಡ್ತಾ ಬನ್ನಿ ಅಂತ. If they have got a uric acid ಅಂಶ ಜಾಸ್ತಿ ಇತ್ತು ಅಂದರೆ ಆ ಥರದ ಇರುವಂಥ ಪದಾರ್ಥಗಳು ಕಮ್ಮಿ ಮಾಡಿ ಅಂತ ನಾವು ಹೇಳ್ತಾ ಬರ್ತಿರ್ತೀವಿ. ಅಥವಾ ಕ್ಯಾಲ್ಶಿಯಂ ಆಕ್ಸಲೈಡ್ಸ್ ಎಲ್ಲ ಇದ್ದಾಗ ಸೊ ಕ್ಯಾಲ್ಶಿಯಂ ಕಂಟೆಂಟ್ ಇರೋ ಆಹಾರಗಳನ್ನು ತುಂಬ ಕಮ್ಮಿ ಮಾಡ್ಕೊಳ್ತಾ ಹೋಗ್ತಾ ಇರಿ ಅಂತ ಹೇಳ್ತೀವಿ. ಅಥವಾ ನೀರಿನ ಜಾಸ್ತಿ ನೀವು ತೊಗೊಳ್ತಾ ಹೋಗ್ತಾ ಇರ್ತೀವಿ. ಸೊ ಹೀಗೆ ಬರೀ ಒಂದು ಮೆಡಿಸಿನ್ ಒಂದೇ ಅಲ್ಲ, ಇದ್ರ ಜೊತೆಗೆ ನಮ್ಮ ಆಹಾರ ಪದ್ಧತಿ ಆಗಿರ್ಬೋದು, ನಮ್ಮ ಲೈಫ್ ಸ್ಟೈಲ್ ಆಗಿರ್ಬೋದು, ಇವೆಲ್ಲವೂ ಫಾಲೋ ಮಾಡ್ತಾ ಹೋಗ್ತಿದ್ರೆ ಖಂಡಿತ ನಾವು ಈ ಒಂದು ಕಿಡ್ನಿ ಸ್ಟೋನ್ಸಿಂದ ಹೊರಗೆ ಬರ್ಬೋದು. ಮೇಡಮ್.